ಒಟ್ಟಾರೆಯಾಗಿ ಮೂರು ಭಾಗಗಳಲ್ಲಿ ನಮಗೆ ಈ ಗಂಟೆಹಳ್ಳ, ಗೊಲ್ಲಹಳ್ಳ ಮತ್ತು ದೇವಿಕೆರೆ ಹಿಂಭಾಗ, ಆ ಸ್ಮಶಾನದ ಜಾಗ ಅಂತ ಹೇಳ್ತಾರೆ. ಆ ಮೂರು ಭಾಗಗಳಲ್ಲಿ ಒಟ್ಟಾರೆಯಾಗಿ ಮೂವತ್ತೈದು ಎಕರೆಯಷ್ಟು ಅಂದಾಜು ಇದು ಸುಟ್ಟೋಗಿದೆ. ಇದು ಮುಖ್ಯ ಕಾರಣ ಅಂತಂದರೆ ಒಂದು ಮ್ಯಾನ್ ಮೇಡ್, ಅಂದರೆ ಹೊರಗಡೆಯಿಂದ ಬೆಂಕಿ ಕೊಟ್ಟಿರ್ತಕ್ಕಂಥದ್ದು. ಅದಲ್ಲದೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ಚಾಮುಂಡಿ ಬೆಟ್ಟದಲ್ಲಿ ಯಾವುದೇ ಮೇಜರ್ ಫೈರ್ ಆಗಿಲ್ಲ. ಇದರಿಂದ ಏನಾಗುತ್ತೆ, ಈ ವರ್ಷ ಯಥೇಚ್ಛವಾಗಿ ಮಳೆ ಆಗಿರೋದ್ರಿಂದ ಡಿಸೆಂಬರ್ವರೆಗೂ ಕೂಡ ನಮಗೆ ಮಳೆ ಇತ್ತು. ಆ ಕಾರಣದಿಂದ ಏನಾಗುತ್ತೆ, ಇದು ಹೆಚ್ಚು ಕಳೆ ಮತ್ತು ಹುಲ್ಲು ಜಾಸ್ತಿ ಬೆಳ್ಕೊಂಡಿದೆ. ಅದಲ್ಲದೆ ಹದಿನೆಂಟು ಹತ್ತೊಂಬತ್ತರಿಂದ ಯಾವುದೇ ಮೇಜರ್ ಫೈರ್ ಆಗದೇ ಇರೋದ್ರಿಂದ ಇದು ಒಂದು ರೀತಿ ಕಲ್ಲು ಬೆಟ್ಟಗಳು, ಇಲ್ಲಿ ಮಣ್ಣಿನ ಅಂಶ ಕಡಿಮೆ ಇರೋದ್ರಿಂದ ಆ ಒಣಗಿದಂತಹ ಯಾವುದೇ ಕಳೆಗಳಾಗಲಿ ಹುಲ್ಲು ಆಗಲಿ ಇಲ್ಲಿ ಗೆದ್ಲು ಹಿಡಿದು ಮಣ್ಣಾಗೋದಿಲ್ಲ, ಅದು ಹಂಗೇನೆ ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ ಲಿಟರ್ ಆಗಿ. ಆ ಲಿಟರ್ ಅಕ್ಯುಮುಲೇಟ್ ಆಗಿರ್ತಕ್ಕಂಥದ್ದು ಈಗ ಮೂರ್ನಾಲ್ಕು ವರ್ಷದಿಂದ ಮೇಜರ್ ಫೈರ್ ಆಗದೇ ಇರೋದ್ರಿಂದ ಇದು ಗ್ರೌಂಡ್ ಫೈರ್ ಆಗಿ ತುಂಬ ಸ್ಪ್ರೆಡ್ ಆಗ್ತಾ ಹೋಯಿತು. ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಮೇಜರ್ ಸವಾಲಾಗಿದ್ದು ನಮಗೆ ಈ ಅಕ್ಯುಮುಲೇಟೆಡ್ ಲಿಟರ್ ಅಂತ ಏನು ಹೇಳ್ತೀವಿ, ಫ್ಯೂಯಲ್ ವುಡ್ ಅಂತ, ಅಂದರೆ ಫ್ಯೂಯಲ್ ಲೋಡ್ ಅಂತ ಹೇಳ್ತೀವಿ. ಮೂರ್ನಾಲ್ಕು ವರ್ಷದಿಂದ ಏನು ಫ್ಯೂಯಲ್ ಲೋಡ್ ಅಕ್ಯುಮುಲೇಟ್ ಆಗಿತ್ತು ಅದು ನಮಗೆ ನಿಜವಾಗ್ಲೂ ಸ್ವಲ್ಪ ಸವಾಲಾಯಿತು ಅದನ್ನ ಆರಿಸ್ತಕ್ಕಂಥದ್ದು. ಆ ಕಾರಣದಿಂದ ಅದು ಆಲ್ಮೋಸ್ಟ್ ಮಧ್ಯಾಹ್ನ ಹನ್ನೆರಡುವರೆಯಿಂದ ಸ್ಟಾರ್ಟ್ ಮಾಡಿ ರಾತ್ರಿ ಹನ್ನೊಂದು ಗಂಟೆ, ಆಲ್ಮೋಸ್ಟ್ ಹತ್ತು ಹನ್ನೊಂದು ಗಂಟೆ ನಿರಂತರವಾಗಿ ನಮ್ಮ ಅರಣ್ಯ ಸಿಬ್ಬಂದಿಗಳು, ಎಲ್ ಟಿ ಎಫ್ ಅಂದರೆ ಚಿರತೆ ಕಾರ್ಯಪಡೆ ಸಿಬ್ಬಂದಿಗಳು ಮತ್ತು ಅಗ್ನಿಶಾಮಕ ಸಿಬ್ಬಂದಿಗಳು ಹರಸಾಹಸವನ್ನು ಪಟ್ಟು ಯಾವುದೇ ಅವಘಡಗಳು ಆಗದಂತಹ ಈ ಒಂದು ಬೆಂಕಿಯನ್ನು ನಂದಿಸಲಿಕ್ಕೆ ಶ್ರಮಪಟ್ಟಿದ್ದಾರೆ. ಅದೆಲ್ಲದರಲ್ಲೂ ತಮ್ಮ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ಳೋದೇನಂತಂದರೆ, ಇದು ಸಾವಿರದ ಐದುನೂರ ಮೂವ ಹದಿನಾರು ಎಕರೆ ಇರ್ತಕ್ಕಂತಹ ಮೀಸಲು ಅರಣ್ಯ ಪ್ರದೇಶ. ಇಲ್ಲಿಗೆ ಪ್ರತಿದಿನ ಸರಾಸರಿ ಎರಡು ಸಾವಿರದಿಂದ ಆರು ಸಾವಿರ ವಾಹನಗಳು ಬರ್ತವೆ. ಮತ್ತು ನಾಲ್ಕು ಕಡೆ ರೋಡ್ಗಳಿರೋದ್ರಿಂದ ಇಲ್ಲಿ ಕಂಟಿನ್ಯೂಸ್ ಆಗಿ ನಾವು ಮಾನಿಟರ್ ಮಾಡೋದು ಕೂಡ ಅಷ್ಟೇ ಸವಾಲಾಗಿದೆ. ಹಾಗಾಗಿ ತಮ್ಮ ಮಾಧ್ಯಮದ ಮೂಲಕ ಇಲ್ಲಿಗೆ ಬರ್ತಕ್ಕಂಥ ಭಕ್ತಾದಿಗಳು ಮತ್ತು ಸಾರ್ವಜನಿಕರು ಯಾವುದೇ ಒಂದು ಈ ಥರ ಅಚಾತುರ್ಯದಿಂದಾಗಿ ಬೀಡಿ ಸಿಗರೇಟನ್ನು ಸೇದಿ ಎಸಿತಕ್ಕಂಥದ್ದು ಅಥವಾ ಏನೋ ಒಂದು ಮಿಸ್ಚೀವಿಯಸ್ ಆಗಿ ಬೆಂಕಿಯನ್ನು ಕೊಡ್ತಕ್ಕಂಥದ್ದು ದಯವಿಟ್ಟು ಮಾಡಬೇಡಿ. ಈಗ ನಿನ್ನೆ ದಿನ ತಾವೆಲ್ಲರೂ ನೋಡಿದಿರಿ ಇದು ಎಷ್ಟು ಶ್ರಮ ಆಗುತ್ತೆ. ಮುಖ್ಯವಾಗಿ ಈ ಸ್ಟೀಪ್ ಟೆರೇನ್ ಇರೋದ್ರಿಂದ ಇಲ್ಲಿ ಬೆಂಕಿಯನ್ನು ನಂದಿಸೋದು ಎಷ್ಟು ಸವಾಲಿನ ಕೆಲಸ ಆಗಿರ್ತಕ್ಕಂಥದ್ದೇ ಅಂಥದ್ದನ್ನು ತಾವೆಲ್ಲರೂ ಕೂಡ ನೋಡಿದಿರಿ. ಹಾಗಾಗಿ ಮತ್ತೊಮ್ಮೆ ತಾನು ನಾನು ಎಲ್ಲ ಸಾರ್ವಜನಿಕರು ಮತ್ತು ಭಕ್ತಾದಿಗಳಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು, ಇದೊಂದು ದೈವ ದೈವ ಸನ್ನಿಧಿ ಆಗಿದೆ. ದೈವ ಸನ್ನಿಧಿಯ ಒಂದು ಪಾವಿತ್ರ್ಯತೆಯನ್ನು ಮನಸ್ಸಲ್ಲಿ ಇಟ್ಕೊಂಡು ಯಾರು ಕೂಡ ಈ ರೀತಿ ಕುಕೃತ್ಯಗಳಿಗೆ ಕೈ ಹಾಕಬೇಡಿ ಅಂತೇಳಿ ತಮ್ಮ ಮೂಲಕ ನಾನು ಮನವಿ ಮಾಡಿಕೊಳ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.